ಏನು ಉದ್ದೇಶಪೂರ್ವಕವಾಗಿ ರಾಜಕೀಯ ದುರುದ್ದೇಶದಿಂದ ಜಮೀನ ಅಗ್ರಿಮೆಂಟ್ ಮಾಡ್ಕೊಂಡವ್ರಲ್ಲಿ ಶುಂಠಿ ಬೆಳಿಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಹೋಗಿ ಶುಂಠಿ ಬೆಳಿಲಿಕ್ಕೆ ಹೋಗಿರ್ತಾರೆ. ರಾಜಕೀಯ ವೈಷಮ್ಯಕ್ಕೋಸ್ಕರ, ಏನು MP ಚುನಾವಣೆ ಹತ್ರ ಬರ್ತಾ ಇದೆ, ಉದ್ದೇಶಕ್ಕೋಸ್ಕರ ಸುಮ್ಮನೆ ಟಾರ್ಗೆಟ್ ಮಾಡಿ, FIR ಮಾಡಿ, ಅನಾವಶ್ಯಕವಾಗಿ ಬಂಧನವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ನ್ಯಾಯಕ್ಕೆ ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅನ್ನೋದಕ್ಕೆ ಇವತ್ತು ಅವ್ರಿಗೆ ಬೇಲ್ ಸಿಕ್ಕಿರ್ತಕ್ಕಂಥದ್ದು ಒಂದು ಉದಾಹರಣೆ. ಇವತ್ತು ಏನು ಇವ್ರು ಹಾಕಿರ್ತಕ್ಕಂಥ ಕೇಸ್ನ ನ್ಯಾಯಾಧೀಶರ ಮುಂದೆ ಹೋದ ತಕ್ಷಣ ಇಮಿಡಿಯೇಟಾಗಿ ಅವ್ರನ್ನ ಬೇಲ್ನ ಮಂಜೂರು ಮಾಡಿದ್ದಾರೆ. ಯಾಕೆಂದರೆ ಈ ಕೇಸ್ಗೆ ಅರೆಸ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತೇಳಿ ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತು ಯಾವುದೇ ತಪ್ಪನ್ನು ಮಾಡದೇ ಇದ್ರೂ ಕೂಡ ಅನಾವಶ್ಯಕವಾಗಿ ಯಾವ್ದಾದ್ರು ರೀತಿಯಲ್ಲಿ ಬಂಧನವನ್ನು ಮಾಡಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಅಧಿಕಾರಿಗಳನ್ನ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಈ ಒಂದು ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಖಂಡಿತವಾಗ್ಲೂ ಇದು ನ್ಯಾಯಕ್ಕೆ ಜಯ ಸಿಗುತ್ತೆ. ಯಾರೇ ಕೂಡ ಸತ್ಯನ ಮರೆಮಾಚಿ ದುರುದ್ದೇಶವಾಗಿ ಒಬ್ಬರ ಹೆಸರನ್ನು ಹಾಳು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥ ಕೃತ್ಯಕ್ಕೆ ಇವತ್ತು ನ್ಯಾಯಾಲಯದ ಮುಖಾಂತರ ಜಯ ಸಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.